ಆಮೆಯ ಹುಂಬತನ ಕತೆ. ಹಿಂದೊಂದು ಕಾಲದಲ್ಲಿ ಒಂದು ದೊಡ್ಡ ಕೊಳದಲ್ಲಿ ಕಂಬುಗ್ರೀವ ಎಂಬ ಹೆಸರಿನ ಆಮೆಯೊಬ್ಬನು ವಾಸಿಸುತ್ತಿದ್ದನು. ಅವನಿಗೆ ಸಂಕಟ ಮತ್ತು ವಿಕಟ ಎಂಬ ಎರಡು ಹಂಸಗಳೊಂದಿಗೆ ಗಾಢ ಸ್ನೇಹವಿತ್ತು. ಮೂವರು ಪ್ರತಿದಿನ ಸಂಜೆ ಕೊಳದ ದಡದಲ್ಲಿ ಕೂತುಕೊಂಡು ಹಲವು ಕತೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ಸಂಜೆಯಾದ ಮೇಲೆ ಹಂಸಗಳು ತಮ್ಮ ಗೂಡಿಗೆ ಹಾರಿ ಹೋಗುತ್ತಿದ್ದವು. ಒಂದು ವರ್ಷ ತುಂಬಾ ಬರಗಾಲ ಬಂದಿತು. ಕೊಳದ ನೀರು ಒಣಗಲಾರಂಭಿಸಿತು. ಮೀನುಗಳು ಸಾಯತೊಡಗಿದವು. ಹಂಸಗಳಿಗೆ ಚಿಂತೆಯಾಯಿತು. ಅವರು ದೂರದಲ್ಲಿ ಒಂದು ದೊಡ್ಡ ಕೊಳವನ್ನು ಹುಡುಕಿದರು. ಅಲ್ಲಿ ನೀರು ಸಾಕಷ್ಟು ಇತ್ತು. ಹಂಸಗಳು ತಮ್ಮ ಸ್ನೇಹಿತ ಆಮೆಯನ್ನು ಕರೆದು, ಕಂಬುಗ್ರೀವ, ಈ ಕೊಳ ಒಣಗುತ್ತಿದೆ. ನಾವು ದೂರದ ಕೊಳಕ್ಕೆ ಹೋಗುತ್ತಿದ್ದೇವೆ. ನೀನು ಹೇಗೆ ಬರುವೆ ಎಂದು ಕೇಳಿದರು. ಆಮೆ ದುಃಖಿಸಿ, ನನ್ನ ಕಾಲುಗಳು ನಿಧಾನವಾಗಿವೆ. ನಾನು ಹೇಗೆ ಬರುವುದು? ನನ್ನನ್ನು ಬಿಟ್ಟು ಹೋಗಬೇಡಿ ಎಂದನು. ಹಂಸಗಳು ಯೋಚಿಸಿ ಒಂದು ಉಪಾಯ ಹೇಳಿದವು. ನಾವು ಒಂದು ಬಲವಾದ ಕೋಲನ್ನು ತರುತ್ತೇವೆ. ನೀನು ಅದನ್ನು ಬಾಯಿಯಿಂದ ಕಚ್ಚಿಕೊ. ನಾವು ಇಬ್ಬರೂ ಕೋಲಿನ ಎರಡು ತುದಿಗಳನ್ನು ಕೊಕ್ಕಿನಿಂದ ಹಿಡಿದುಕೊಂಡು ಹಾರುತ್ತೇವೆ. ಹೀಗೆ ನೀನು ಗಗನದಲ್ಲಿ ಬರುವೆ ಎಂದರು. ಆಮೆ ಸಂತೋಷಪಟ್ಟು ಒಪ್ಪಿಕೊಂಡನು. ಆದರೆ ಒಂದು ಷರತ್ತು ಹಾಕಿದರು. ನೀನು ಯಾವುದೇ ರೀತಿ ಮಾತನಾಡಬಾರದು. ಬಾಯಿ ತೆರೆದರೆ ಕೋಲು ಬಿಟ್ಟು ಬೀಳುತ್ತೀಯ ಎಂದರು. ಆಮೆ ಒಪ್ಪಿಕೊಂಡನು. ಮರುದಿನ ಹಂಸಗಳು ಕೋಲನ್ನು ತಂದವು. ಆಮೆ ಮಧ್ಯದಲ್ಲಿ ಕೋಲನ್ನು ಬಾಯಿಯಿಂದ ಗಟ್ಟಿಯಾಗಿ ಕಚ್ಚಿಕೊಂಡನು. ಹಂಸಗಳು ಎರಡು ತುದಿಗಳನ್ನು ಹಿಡಿದುಕೊಂಡು ಹಾರಲು ತೊಡಗಿದವು. ಆಕಾಶದಲ್ಲಿ ಹಾರುತ್ತಿರುವಾಗ ಕೆಳಗೆ ಕೆಲವು ಜನರು ಅವರನ್ನು ನೋಡಿ ಅಚ್ಚರಿಪಟ್ಟರು. ಆರೆ, ಆಮೆಯನ್ನು ಹಂಸಗಳು ಹೊತ್ತುಕೊಂಡು ಹೋಗುತ್ತಿವೆಯಲ್ಲ ಎಂದು ಕೂಗಿದರು. ಆಮೆಗೆ ಜಂಬ ಒಡಂಬಡಿತು. ಹೌದು, ಇದು ನನ್ನ ಚತುರ ಉಪಾಯ. ನಾನೇ ಇದನ್ನು ಯೋಚಿಸಿದ್ದೆ ಎಂದು ಹೇಳಲು ಬಾಯಿ ತೆರೆದನು. ಆ ತಕ್ಷಣ ಕೋಲು ಬಾಯಿಯಿಂದ ಜಾರಿ ಬಿತ್ತು. ಆಮೆ ನೇರವಾಗಿ ಕೆಳಗೆ ಬಿದ್ದು ತುಂಡಾದನು. ಹಂಸಗಳು ದುಃಖಿಸಿ ಮುಂದೆ ಹಾರಿದವು. ನೀತಿ: ಹುಂಬತನ ಮತ್ತು ಅತಿಯಾದ ಮಾತುಗಳು ವಿನಾಶಕ್ಕೆ ಕಾರಣವಾಗುತ್ತವೆ. ಸ್ನೇಹಿತರ ಮಾತನ್ನು ಕೇಳದೆ ಹುಂಬತನದಿಂದ ವರ್ತಿಸಿದರೆ ದೊಡ್ಡ ಅಪಾಯಕ್ಕೆ ಒಳಗಾಗುತ್ತೇವೆ.